ನಮಸ್ಕಾರ. ಕನ್ಯಾ ರಾಶಿಯವರಿಗೆ ಜನ್ಮ ಸಪ್ತಮದಲ್ಲಿದ್ದಂತಹ ರಾಹುಕೇತುಗಳ ಯೋಗ ಅನ್ನುವಂಥದ್ದು ಸಾಧಾರಣ ಈಗ ಆರನೇ ಮನೆಗೆ ರಾಹುವಿನ ಸಂಚಾರ ಆಗುವಂಥದ್ದು, ಒಂಬತ್ತರಲ್ಲಿದ್ದಂತಹ ಗುರು 10ನೇ ಮನೆಗೆ ಸಂಚಾರ ಆಗುವಂಥದ್ದು, ಮಿಶ್ರ ಫಲಗಳನ್ನೇ ನಿರೀಕ್ಷೆಯನ್ನ ಮಾಡಬಹುದು. ಶನಿ ಅಷ್ಟು ಕೆಟ್ಟವನಲ್ಲ, ಆದ್ರೆ ಒಳ್ಳೆಯವನೂ ಅಲ್ಲ. ಗುರು ಒಳ್ಳೆಯವನೂ ಅಲ್ಲ, ಕೆಟ್ಟವನೂ ಅಲ್ಲ. 10ನೇ ಸ್ಥಾನವನ್ನ ನಾವು ಪೂರ್ಣವಾಗಿ ಗುರುಬಲ ಇರುವಂತಹ ಸ್ಥಾನ ಅಂತ ಹೇಳಲಿಕ್ಕಾಗಲ್ಲ. ಶನಿ ಮತ್ತೆ ಗುರು ಇಬ್ರು ಕೂಡ ಕೇಂದ್ರದಲ್ಲಿದ್ದಾರೆ. ಹಾಗಾಗಿ ಇದು ಪೂರ್ತಿಯಾಗಿ ಒಳ್ಳೇದು ಅಂತ ಹೇಳಲಿಕ್ಕಾಗಲ್ಲ, ಪೂರ್ತಿಯಾಗಿ ಕೆಟ್ಟದು ಅಂತ ಹೇಳಲಿಕ್ಕಾಗಲ್ಲ. ಆದ್ರೆ ರಾಹು 6ನೇ ಸ್ಥಾನದಲ್ಲಿ ಬಂದ ಅಂತಂದ್ರೆ ಶತ್ರುವನ್ನ ನಿಗ್ರಹ ಮಾಡ್ತಾನೆ. 6ನೇ ಸ್ಥಾನದಲ್ಲಿ ಪಾಪಗ್ರಹರು ಬಂದ್ರೆ ಷಷ್ಠ ಭವನೋಕ್ತಾಂಗೆ ವ್ರಣಸ್ಯೋದ್ಭವ ಹೇಳೋ ರೀತಿಯಲ್ಲಿ ನಾಭಿ ಮತ್ತೆ ಕಟಿ ಭಾಗದಲ್ಲಿ, ಸೊಂಟ ಭಾಗದಲ್ಲಿ ಒಂದಷ್ಟು ನೋವು ತೊಂದರೆಗಳುಂಟಾಗುವಂತಹ ಒಂದು ಸಾಧ್ಯತೆ. ಹೊಟ್ಟೆ ಭಾಗ ಮತ್ತೆ ಸೊಂಟ ಭಾಗದಲ್ಲಿ ಸಣ್ಣ ಪುಟ್ಟ ಆರೋಗ್ಯ ಪರವಾಗಿರುವಂತಹ ಕಾಂಪ್ಲಿಕೇಶನ್ಸ್ಗಳು. ಯಾಕಂದ್ರೆ ಸಪ್ತಮದಲ್ಲಿ ಶನಿ ಇದ್ದಾನೆ, ಶನಿ ಜೊತೆಗೆ ಶುಕ್ರ ಇದ್ದಾನೆ ಪ್ರಾರಂಭದಲ್ಲಿ. ಹಾಗಾಗಿ ಶನಿ ಮತ್ತೆ ಶುಕ್ರ ಇಬ್ಬರು ಕೂಡ ಬೇಡದೇ ಇರುವಂತಹ ಒಂದಷ್ಟು ಸಮಸ್ಯೆ, ಅದರಲ್ಲೂ ಹೆಣ್ಣು ಮಕ್ಕಳಲ್ಲಿ ಸ್ವಲ್ಪ ಸಮಸ್ಯೆಗಳನ್ನ ಹೆಚ್ಚಾಗಿ ಉಂಟು ಮಾಡುವಂತಹ ಸಾಧ್ಯತೆ ಇದೆ. 8ರಲ್ಲಿ ರವಿ ಇರೋ ಕಾರಣ ಈ ಪ್ರಾರಂಭದಲ್ಲಿ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳು ಅನ್ನುವಂಥದ್ದು ಜೂನ್ ತಿಂಗಳಲ್ಲಿ ಕಾಣಿಸುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ನೀವಿರ್ಬೇಕಾಗತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ನಿಗಾ ವಹಿಸ್ಬೇಕಾಗತ್ತೆ. 12ನೇ ಸ್ಥಾನದಲ್ಲಿ ಕೇತು ಬಂದ ಅಂತಂದ್ರೆ ನಿದ್ರೆಯಲ್ಲಿ ತೊಂದರೆ ಕೊಡ್ತಾನೆ. ಹಾಗಾಗಿ ಸ್ಲೀಪಿಂಗ್ ಪ್ಯಾಟರ್ನ್ ಅನ್ನೋ ತರ ತುಂಬಾ ವ್ಯತ್ಯಾಸ ಆಗತ್ತೆ. ರಾತ್ರಿ ಸರಿಯಾದ ಟೈಮಿಗೆ ನಿದ್ರೆ ಬರಲ್ಲ. ಕೇತುವಿನಿಂದ ಕೇತು ಶಾಂತ ಆಗ್ಲಿ ಅಂತ ಹೇಳಿ ಗರಿಕೆಯನ್ನ ಕನಿಷ್ಠ 5 ಗರಿಕೆ ಅಥವಾ 21 ಗರಿಕೆ ಆದ್ರೂ ಮನೇಲಿರುವಂತಹ ಗಣಪತಿಯ ಬಿಂಬದ ಮೇಲೆ ನಿತ್ಯ ಇಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. 6ರಲ್ಲಿರುವಂತಹ ರಾಹು ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನ ತಂದು ಕೊಡ್ತಾನೆ. 10ರಲ್ಲಿರುವಂತಹ ಗುರು ಅದಕ್ಕೆಲ್ಲ ಒಂದು ತಟಸ್ಥ, ಪೂರ್ಣವಾಗಿ ಮೇಲ್ಗಡೆ ಹೋಗುವಂತಹ ಅನುಗ್ರಹವನ್ನ ಮಾಡದಿದ್ರು ಕೂಡ ಹಾಳು ಮಾಡಲ್ಲ. ಹಾಗಾಗಿ ಮಧ್ಯಮವಾಗಿರುವಂತಹ ಒಂದು ಪ್ರಗತಿಯನ್ನ ನಿರೀಕ್ಷಣೆಯನ್ನ ಮಾಡಬಹುದು. ಈ ಕನ್ಯಾ ರಾಶಿಯವರು ಅವಶ್ಯವಾಗಿ ಗಣಪತಿಯ ಒಂದು ಆರಾಧನೆಯನ್ನ ಮಾಡಬೇಕಾಗತ್ತೆ. ಕನ್ಯಾ ರಾಶಿಯವರಿಗೆ ಕುಟುಂಬ, ಮನೆ ಇದೆಲ್ಲವೂ ಕೂಡ ಸೌಮನಸ್ಯವಾಗಿರುತ್ತೆ. ಅಂತಹ ವಿಶೇಷವಾಗಿರುವಂತಹ ದೊಡ್ಡದಾಗಿರುವಂತಹ ತೊಂದರೆ ತೊಡಕುಗಳನ್ನ ಈ ಕನ್ಯಾ ರಾಶಿಯವರು ಅನುಭವಿಸುವಂತಹ ಒಂದು ಸಾಧ್ಯತೆ ಏನು ಇಲ್ಲ. ಇನ್ನು ಕುಜನ ಸಂಚಾರ ಆದ್ಮೇಲೆ ವ್ಯಯಸ್ಥಾನಕ್ಕೆ ನಿದ್ರೆಯಲ್ಲಿ ಬರುವಂತಹ ಸಮಸ್ಯೆಗಳು ಜೂನ್ ತಿಂಗಳ ನಂತರದಲ್ಲಿ ಸ್ವಲ್ಪ ನಿದ್ರೆಯಲ್ಲಿ ತುಂಬಾ ವ್ಯತ್ಯಾಸ ಆಗತ್ತೆ. ಒಂದು ತಿಂಗಳ ಕಾಲ ಈ ನಿದ್ರೆ ಸಮಸ್ಯೆಯಿಂದ ಸಫರ್ ಮಾಡುವಂತಹ ಮತ್ತೆ ಹೊಟ್ಟೆ ಸೊಂಟ ಭಾಗದ ನೋವಿನಿಂದ ಸಫರ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಕಾಲಿನಲ್ಲಿ ನರಗಳ ಸೆಳೆತ ಅನ್ನುವಂಥದ್ದು ಕೂಡ ಸ್ಟಾರ್ಟ್ ಆಗುವಂತಹ ಸಾಧ್ಯತೆಗಳಿದೆ. ಕಣ್ಣಿನಲ್ಲಿ ಕೂಡ ಸ್ವಲ್ಪ ನರಗಳ ವೀಕ್ನೆಸ್ ಇಂದ ಸ್ವಲ್ಪ ಕಣ್ಮಂಜಾಗುವಂತಹ ಸಾಧ್ಯತೆ ಇದೆ. ಗಣಪತಿಯನ್ನ ಆರಾಧನೆ ಮಾಡಿ, ತುಂಬಾ ಹೆಚ್ಚಾಗಿ ಏನೂ ಆಗಲ್ಲ. ಒಂದ್ ಸ್ವಲ್ಪ ಇದೆಲ್ಲವೂ ಕೂಡ ನಿಮಗೆ ಬಾಧಕವಾಗಿ ಕಾಡುವಂಥದ್ದು ನಿಜ, ಆದ್ರೆ ಅದು ತುಂಬಾ ದೊಡ್ಡದಾಗಿರುವಂತಹ ಪರಿಣಾಮವನ್ನು ತಂದು ಕೊಡಲ್ಲ. ಷಷ್ಠಾಧಿಪತಿಯಾಗಿ ಸಪ್ತಮದಲ್ಲಿರುವಂಥದ್ದು. ಹಾಗಾಗಿ ಸ್ವಲ್ಪ ಮನೆಯವ್ರನ್ನ ಮತ್ತೆ ಗಂಡ ಹೆಂಡತಿಯನ್ನು, ಹೆಂಡತಿ ಗಂಡನನ್ನು ಬೇಡದೇ ಇರುವಂತಹ ರೀತಿ ಶತ್ರುತ್ವ ಆಗುವಂತಹ ಒಂದು ಸಾಧ್ಯತೆಗಳು, ಅದನ್ನೆಲ್ಲವನ್ನ ನೀವು ಅವಾಯ್ಡ್ ಮಾಡುವಂತಹ ಸಾಧ್ಯತೆಗಳು ಕೂಡ ನಿಮಗೆ ಒಂದು ಗ್ರಹಗಳ ಒಂದು ಸ್ಥಿತಿಯಲ್ಲಿ ಕಾಣಿಸುತ್ತೆ. ನಿಮಗೆಲ್ಲರಿಗೂ ಶುಭ ಫಲಗಳು ಪ್ರಾಪ್ತವಾಗಲಿ. ನಮಸ್ಕಾರ.